ನಮಸ್ಕಾರ ಎಲ್ಲರಿಗೂ. ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ ಹಾಗೂ ಇನ್ಸ್ಟಾಗ್ರಾಮ್ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಾ, ಇಂದಿನ ದಿನದ ನನ್ನ ಕವನದ ಶೀರ್ಷಿಕೆ ಕಲ್ಯಾಣ ಚಾಲುಕ್ಯರ ನಾಡು ಶಿಲ್ಪ ಕಲಾಕೃತಿಗಳ ಬೀಡು. ಕಲ್ಯಾಣ ಚಾಲುಕ್ಯರ ನಾಡು ಶಿಲ್ಪ ಕಲಾಕೃತಿಗಳ ಬೀಡು. ಕಲ್ಯಾಣ ಚಾಲುಕ್ಯರ ನಾಡು ಶಿಲ್ಪ ಕಲಾಕೃತಿಗಳ ಬೀಡು. ಮೂಡಣದಿಂಪಡುವಣ ಅಕ್ಕಾದೇವಿಯ ಆಡಳಿತ ರಿಂಗಣಿಸಿದೆ ಶಿಲ್ಪಕಲಾ ಸ್ಥಳಕ್ಕೊಮ್ಮೆ ಬಾಯೆಂದು. ಯಶೋವರ್ಮನ ಮಗಳು ಈ ನಾಡಿನ ವೀರಮಹಿಳೆ, ಕಲ್ಲು ಕಲ್ಲಿಗೂ ಜೀವ ತುಂಬಿದಳು. ಕೋಟೆ ಕೊತ್ತಲ ಗುಡಿಗೋಪುರ ಶಿಲಾಮೂರ್ತಿಗೆ ರೂಪ ನೀಡಿದಳು. ಅಚಲೇಶ್ವರ ಗೋಡೆಯ ಒಳಗೆ ಆ ಕಡೆ ಮಹಿಷಾಸುರ ಮರ್ದಿನ, ಈ ಕಡೆ ಅನಂತಶಯನ ಮೂರ್ತಿ ಅರಳಿ ನಿಂತಿವೆ. ದ್ರಾವಿಡ ಶೈಲಿಯಲ್ಲಿ ಬೆಳಗಿತು ಸೂಂಡಿಯ ರಾಜವೈಭವ. ನಾಗೇಶ್ವರನೆಂಬ ವಾಸ್ತುಶಿಲ್ಪವು ಪೂರ್ವಕ್ಕೊಂದು ಪಶ್ಚಿಮಕ್ಕೊಂದು ದ್ವಿಕೂಟ ರೂಪದ ದೇವಳವು. ಒಳಗೆ ಶಿವಲಿಂಗ, ನಂದಿಮೂರ್ತಿ, ವೃತ್ತಾಕಾರದ ನವರಂಗ, 12 ಕಂಬ, ಲಲಾಟ ಸೂರ್ಯನ ಉಬ್ಬು ಶಿಲ್ಪ ಕೈಬೀಸಿ ಕರೆಯುತ್ತಿವೆ ಕಲ್ಯಾಣ ಚಾಲುಕ್ಯರ ನಾಡು ಶಿಲ್ಪ ಕಲಾಕೃತಿಗಳ ಬೀಡು. ದ್ವಿಕೂಟ ದೇವಳದ ಹಿಂಭಾಗ ಅದರೆತ್ತರದಷ್ಟೇ ಆಳದ ನಾಗಕುಂಡ. ಅಕ್ಕಾದೇವಿಯ ಕಾಲದ ಪುಷ್ಕರಣಿ, ಇಳಿಯಲು ನೂರಾರು ಮೆಟ್ಟಿಲು, ಇಳಿದಂತೆ ಗೋಚರ ಶಿಲ್ಪಕಲಾ ವೈಭವ. ಊರ ಮಧ್ಯದಲ್ಲೊಂದು ಹುಡೆ, ಅದು ದಿಗಂತದೆತ್ತರದ ಕೋಟೆ. ಅದರಲ್ಲಿರುತ್ತಿತ್ತು ಕಾವಲುಗಾರರ ಪಡೆ. ಅರಿಬಲದ ಆಕ್ರಮಣವ ತಿಳಿಸುತ್ತಾ ಅಕ್ಕಾದೇವಿಯ ಎಚ್ಚರಿಸುತ್ತಿದ್ದರು. ಎಲ್ಲಿ ನೋಡಿದರಲ್ಲಿ ಶಿವಲಿಂಗ, 16 ಅಡಿಯ ಗಜಮುಖ. ಶಾಸನಗಳು ಮಾರ್ದನಿಸುತ್ತಿವೆ, ಉಬ್ಬು ಶಿಲ್ಪಗಳು ಕಲಾಕೃತಿಗಳು ಕುಣಿದು ಕುಣಿದು ಹೇಳುತ್ತಿವೆ, ಬಾ ನೀನೊಮ್ಮೆ ಇತಿಹಾಸದೂರಿಗೆ, ಬಾ ನೀನೊಮ್ಮೆ ಇತಿಹಾಸದೂರಿಗೆ. ಕಲ್ಯಾಣ ಚಾಲುಕ್ಯರ ನಾಡು ಶಿಲ್ಪ ಕಲಾಕೃತಿಗಳ ಬೀಡು. ನಮಸ್ಕಾರ.